ನಮಸ್ತೆ ಸ್ನೇಹಿತರೆ, Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿನ ಮಾಹಿತಿಯು ಪ್ರತಿಯೊಬ್ಬರಿಗೂ ಆಸಕ್ತಿದಾಯಕವಾಗಿದೆ. ಪ್ರಸ್ತುತ ಆಧುನಿಕ ದಿನಗಳಲ್ಲಿ ಯುವಕರು ಮತ್ತು ಮಧ್ಯಮ ವರ್ಗದ ಜನರು ಬಹುತೇಕ ಅಗತ್ಯ ಹಾಗೂ ಬೆಲೆ ಬಾಳಿಕೆಯ ವಸ್ತುಗಳಾದಂತಹ mobile, laptop, bike, T V, furniture ಎಲ್ಲವನ್ನು EMI ಮೂಲಕ ಖರೀದಿಸುತ್ತಾರೆ. ಇದಕ್ಕೆ ಮುಖ್ಯ ಕಾರಣ ಒಂದು ಅವಶ್ಯಕತೆ, ಇನ್ನೊಂದು ಅವಶ್ಯಕತೆ ಇಲ್ಲದಿದ್ದರೂ ಸಹ ಶೋಕಿ ಮಾಡಬೇಕೆಂಬ ಮನೋಭಾವ. ಈ ಹಿಂದೆ EMI ನಲ್ಲಿ ಖರೀದಿಸಿದ ವಾಹನಗಳು ಹಾಗೂ ಗೃಹ ಸಾಲ ತೆಗೆದುಕೊಂಡಿದ್ದರೆ ಸಾಲ ಮರುಪಾವತಿ ಮಾಡದಿದ್ದ ವೇಳೆಯಲ್ಲಿ ವಾಹನಗಳು ಹಾಗೂ ಮನೆಗಳನ್ನು ಸೀಸ್ ಮಾಡಲಾಗುತ್ತಿತ್ತು. ಅದೇ ರೀತಿಯ ಕ್ರಮ ಈಗ ಸ್ಮಾರ್ಟ್ ಫೋನ್ಗಳಿಗೂ RBI ಹೊಸ ನಿಯಮ ತಂದಿದೆ. ಹೇಗೆಂದರೆ, ನಿಮ್ಮ ಸ್ಮಾರ್ಟ್ ಫೋನ್ ನಿಮ್ಮ ಬಳಿಯೇ ಇರುತ್ತದೆ, ಇದನ್ನು RBI ವಶ ಮಾಡಿಕೊಳ್ಳುವುದಿಲ್ಲ. ಆದರೆ ನಿಮ್ಮ ಸ್ಮಾರ್ಟ್ ಫೋನ್ ಅನ್ನು ಸಂಪೂರ್ಣವಾಗಿ ಲಾಕ್ ಮಾಡುವ ಅನುಮತಿಯನ್ನು ಬ್ಯಾಂಕ್ಗಳು ಹಾಗೂ ಮೊಬೈಲ್ ಕಂಪನಿಗಳು ಹೊಂದಿರುತ್ತವೆ. ಇದು ಯಾವ ವೇಳೆಯಲ್ಲಿ ಅಂದರೆ, ನೀವು EMI ಮೂಲಕ ಸ್ಮಾರ್ಟ್ ಫೋನ್ಗಳನ್ನು ತೆಗೆದುಕೊಂಡಿದ್ದರೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಯುವಕರು ತಮಗೆ ಅಗತ್ಯವಿಲ್ಲದಿದ್ದರೂ ಸಹ ಶೋಕಿಗೋಸ್ಕರ ಐಫೋನ್ ಹಾಗೂ ಸ್ಯಾಮ್ಸಂಗ್ ಗಳಂತಹ ಬೆಲೆ ಬಾಳುವ ಸ್ಮಾರ್ಟ್ ಫೋನ್ಗಳನ್ನು ಖರೀದಿಸುತ್ತಾರೆ. ಕೆಲವು ಇ ಕಾಮರ್ಸ್ ಕಂಪನಿಗಳಾದ ಅಮೆಜಾನ್ ಹಾಗೂ ಫ್ಲಿಪ್ಕಾರ್ಟ್ ನಂತಹ ಸಂಸ್ಥೆಗಳು EMI ಮೂಲಕ ಸ್ಮಾರ್ಟ್ ಫೋನ್ಗಳನ್ನು ಯಾವುದೇ ಬಡ್ಡಿ ಇಲ್ಲದೆ ನೀಡುತ್ತವೆ. ಇದರ ಉಪಯೋಗವನ್ನು ಪಡೆದುಕೊಂಡು ಹಲವಾರು ಜನರು ತಮ್ಮ ಬಳಿ ಹಣದ ಕೊರತೆ ಇದ್ದರೂ EMI ಮೂಲಕ ಸ್ಮಾರ್ಟ್ ಫೋನ್ಗಳನ್ನು ಖರೀದಿಸುತ್ತಾರೆ. ಮೊದಲ ಒಂದು ಎರಡು ತಿಂಗಳ ಅವಧಿಯಲ್ಲಿ EMI ಪಾವತಿಸುತ್ತಾರೆ. ಮುಂದಿನ ದಿನಗಳಲ್ಲಿ ಒಂದು ಕಡೆಯಲ್ಲಿ ನಿರ್ಲಕ್ಷ್ಯವೂ ಇರಬಹುದು ಅಥವಾ ಮರೆತು ಸಹ ಹೋಗಿರಬಹುದು. ಒಂದು ವೇಳೆ EMI ಪಾವತಿಸಲು ಮರೆತಿದ್ದರೆ ಬ್ಯಾಂಕ್ ಅಥವಾ EMI ಪಡೆದ ಸಂಸ್ಥೆಗಳಿಂದ ನಿಮಗೆ ಸಂದೇಶವನ್ನು ಕಳುಹಿಸಲಾಗುತ್ತದೆ. ಆ ಸಂದೇಶದಲ್ಲಿ ನೀವು ಈ ದಿನಾಂಕದೊಳಗೆ ನಿಮ್ಮ EMI ಮೊತ್ತ ಇಷ್ಟು ಪಾವತಿ ಮಾಡಬೇಕು ಎಂದು ಹೇಳಿರಲಾಗುತ್ತದೆ. ಇಲ್ಲದಿದ್ದರೆ ಮೂರು ದಿನಗಳಲ್ಲಿ ಅಥವಾ ಇಂತಿಷ್ಟು ದಿನಗಳ ಅವಧಿಗಳಲ್ಲಿ ನಿಮ್ಮ phone lock ಮಾಡಲಾಗುತ್ತದೆ ಎಂದು ಸಂದೇಶವನ್ನು ಕಳುಹಿಸಲಾಗುತ್ತದೆ. ಈ ಸಂದೇಶವನ್ನು ನೋಡಿದ ಮೂರು ದಿನಗಳ ಒಳಗೆ EMI ಪಾವತಿಸದಿದ್ದರೆ ನಿಮ್ಮ ಫೋನ್ ಸಂಪೂರ್ಣವಾಗಿ ಲಾಕ್ ಆಗುತ್ತದೆ, ನಿಮಗೆ ಬಳಕೆ ಮಾಡಲು ಬರುವುದಿಲ್ಲ. ಇದನ್ನು ಹೇಗೆ ಮಾಡುತ್ತಾರೆ ಎಂದರೆ, ಸಾಲ ತೆಗೆದುಕೊಳ್ಳುವ ಸಮಯದಲ್ಲಿ EMI ನೀಡುವ ಸಂಸ್ಥೆಗಳಿಗೆ ನೀವು ಅನುಮತಿ ಹಾಗೂ ಷರತ್ತುಗಳಿಗೆ ಒಪ್ಪಿಗೆಯನ್ನು ಸೂಚಿಸಿರುತ್ತೀರಿ. ಆ ಷರತ್ತಿನಲ್ಲಿ ಒಂದು ವೇಳೆ ನೀವು EMI ಪಾವತಿಸದಿದ್ದರೆ ನಿಮ್ಮ ಫೋನ್ ಅನ್ನು ಸಂಪೂರ್ಣವಾಗಿ ಲಾಕ್ ಮಾಡುವ ಜವಾಬ್ದಾರಿ ನಮ್ಮದಾಗಿರುತ್ತದೆ ಎಂದು ಹೇಳಿರಲಾಗುತ್ತದೆ. ನೀವು ಒಪ್ಪಿಗೆಯನ್ನು ನೀಡಿ EMI ಪಡೆದದ್ದರಿಂದ EMI ಮೇಲೆ ಸ್ಮಾರ್ಟ್ ಫೋನ್ಗಳನ್ನು ಖರೀದಿಸಿದ್ದರೆ ಆ ಫೋನ್ಗಳಲ್ಲಿ ಫ್ರೀ ಇನ್ಸ್ಟಾಲ್ ಆಗಿ ಒಂದು ಅಪ್ಲಿಕೇಶನ್ ಅನ್ನು ಇನ್ಸ್ಟಾಲ್ ಮಾಡಿರಲಾಗುತ್ತದೆ. ಒಂದು ವೇಳೆ ನೀವು ಇ ಎಂ I ಪಾವತಿಸದೆ phone lock ಆದ ಸಂದರ್ಭದಲ್ಲಿ ನೀವು ನಿಮ್ಮ ಫೋನ್ ಅನ್ನು ಅನ್ಲಾಕ್ ಮಾಡಲು ಆಗುವುದಿಲ್ಲ. ಯಾವುದೇ ರೀತಿಯ ನೋಟಿಫಿಕೇಶನ್ ಹಾಗೂ ಇಂಟರ್ನೆಟ್ ಆಕ್ಸೆಸ್ ಮಾಡಲು ಸಾಧ್ಯವಿಲ್ಲ. ನೀವು ಇ ಎಂ I ಪಾವತಿಸಿದ ನಂತರ ನಿಮ್ಮ ಫೋನ್ ಅನ್ನು ಅನ್ಲಾಕ್ ಮಾಡಲಾಗುತ್ತದೆ. ಈ ಕ್ರಮವನ್ನು ಕೈಗೊಳ್ಳಲು ಆರ್ ಬಿ I governor ಆದಂತಹ ಸಂಜಯ್ ಮಲ್ಹೋತ್ರಾ ಅವರು ಜಾರಿಗೆ ತಂದಿದ್ದಾರೆ. ಏಕೆಂದರೆ ಹಲವಾರು ಜನರು ಇ ಎಂ I ಮೂಲಕ ಅಗತ್ಯ ಅವಶ್ಯಕತೆಗಳನ್ನು ಪೂರೈಸಲು ಹಾಗೂ ಶೋಕಿಗೋಸ್ಕರ ಖರೀದಿಸುವ ಫೋನ್ಗಳಿಗೆ ನಂತರದ ದಿನಗಳಲ್ಲಿ ಯಾವುದೇ ರೀತಿಯ ಇ ಎಂ I ಪಾವತಿಸುವುದಿಲ್ಲ. ಇವರ ಮೇಲೆ ಕ್ರಮ ಕೈಗೊಳ್ಳಲು ಈ ರೀತಿಯ ನೀತಿಯನ್ನು ಜಾರಿಗೆ ತರಲಾಗಿದೆ. ಇ ಎಂ I ಪಾವತಿಸದ ಸಂದರ್ಭದಲ್ಲಿ ಬ್ಯಾಂಕ್ಗಳು ಅಥವಾ ಖಾಸಗಿ ಇ ಎಂ I ಸಂಸ್ಥೆಗಳು ಈ ಕ್ರಮಗಳನ್ನು, ಅಂದರೆ ಇ ಎಂ I ಪಾವತಿಸದ ಬಳಕೆದಾರರ ಸ್ಮಾರ್ಟ್ ಫೋನ್ಗಳನ್ನು ಸಂಪೂರ್ಣವಾಗಿ ಲಾಕ್ ಮಾಡುವ ಅನುಮತಿಯನ್ನು ನೀಡಲಾಗಿದೆ. ಇ ಎಂ I ಪಾವತಿಸದ ಗ್ರಾಹಕರ ಮೊಬೈಲ್ ಫೋನ್ ಅನ್ನು ರಿಮೋಟ್ ಡಿವೈಸ್ ಲಾಕ್ ತಂತ್ರಜ್ಞಾನದಿಂದ ಲಾಕ್ ಮಾಡಲಾಗುತ್ತದೆ. ಪಾವತಿ ವಿಳಂಬದ ವಿರುದ್ಧ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಲು ಈ ರೀತಿಯ ನೀತಿಯನ್ನು ಆರ್ ಬಿ I ಜಾರಿಗೆ ತಂದಿದೆ. ಗ್ರಾಹಕರು ಇ ಎಂ I ಪಾವತಿಸಿದ ನಂತರ ಗ್ರಾಹಕರ ಫೋನ್ ಅನ್ನು ಅನ್ಲಾಕ್ ಮಾಡಲಾಗುತ್ತದೆ. ಬ್ಯಾಂಕುಗಳು ಅಥವಾ ಖಾಸಗಿ ಇ ಎಂ I ನೀಡಿದ ಸಂಸ್ಥೆಗಳು ಗ್ರಾಹಕರ ಫೋನ್ನಲ್ಲಿ ಇರುವ ಖಾಸಗಿ ಫೋಟೋಗಳು ಹಾಗೂ ಮಾಹಿತಿಗಳನ್ನು ನೋಡಲು ಸಾಧ್ಯವಿಲ್ಲ. ಒಟ್ಟಿನಲ್ಲಿ ಹೇಳಬೇಕೆಂದರೆ ಆರ್ ಬಿ I ಜಾರಿಗೆ ತಂದಂತಹ ಒಂದು ಉತ್ತಮ ಕ್ರಮ ಎಂದು ಹೇಳಬಹುದು. ಈ ನಿಯಮದ ಪ್ರಕಾರ ಜನರು ಇ ಎಂ I ಪಾವತಿಸಲು ಬಾಕಿ ಬಿಡದಂತೆ ಪ್ರೇರೇಪಿಸುತ್ತದೆ. ಫೋನ್ ಲಾಕ್ ನಿಯಮದಿಂದ ಸಾಲದ ಬಾಕಿ ಕಡಿಮೆಯಾಗುತ್ತದೆ. ಇದರಿಂದ ಬ್ಯಾಂಕುಗಳು ಹಾಗೂ ಇ ಎಂ I ಸಂಸ್ಥೆಗಳಿಗೆ ಇ ಎಂ I collection ಮಾಡಲು ಸುಗಮವಾಗುತ್ತದೆ. ಈ ಫೋನ್ ಲಾಕ್ ಮಾಡುವುದರಿಂದ ಗ್ರಾಹಕರು ಅಥವಾ ಪಾವತಿದಾರರು ಹೇಗೆ ಇ ಎಂ I ಪಾವತಿಸುತ್ತಾರೆ ಎಂದು ಕೇಳುವುದಾದರೆ, ದಿನನಿತ್ಯದ ಬಳಕೆಗೆ ಮೊಬೈಲ್ ಫೋನ್ ಎನ್ನುವುದು ಬಹು ಅಗತ್ಯ ವಸ್ತುವಾಗಿದೆ. ಹೀಗಾಗಿ ಸ್ನೇಹಿತರೆ, ಇದಾಗಿತ್ತು ಆರ್ ಬಿ I ಹೊಸದಾಗಿ ಜಾರಿಗೆ ತಂದಿರುವ ಇ ಎಂ I ಪಾವತಿಸದ ಗ್ರಾಹಕರ ಹಾಗೂ ಬಳಕೆದಾರರ ಫೋನ್ ಅನ್ನು ಲಾಕ್ ಮಾಡುವ ಸಂಪೂರ್ಣ ಮಾಹಿತಿ. ಈ ದಿನದ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಆತ್ಮೀಯರಿಗೂ ಶೇರ್ ಮಾಡಿ. ಇಂತಹದ್ದೇ ಮಾಹಿತಿದಾಯಕ ಮಹತ್ವಪೂರ್ಣ ವಿಷಯಗಳಿಗಾಗಿ ತಪ್ಪದೇ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.